ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಕನೌಜಿನ ವರ್ಧನರು. ಈಗ ನಾವು ಕನೌಜಿನ ವರ್ಧನರ ಬಗ್ಗೆ ನೋಡ್ತಾ ಇದ್ದೀವಿ. ಈ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಮತ್ತು ಗುಪ್ತರ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪದ ಬಗ್ಗೆ ನೋಡಿದ್ವಿ. ಇವಾಗ ಕನೌಜಿನ ವರ್ಧನರ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಕನೌಜಿನ ವರ್ಧನರು ಇವರ ಕಾಲ ಕ್ರಿಸ್ತಶಕ 6ನೇ ಶತಮಾನ ಗೆಳೆಯರೆ. ಓಕೆ, ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಕನೌಜಿನ ವರ್ಧನರು 6ನೇ ಶತಮಾನ, ವರ್ಧನ ಸಾಮ್ರಾಜ್ಯ. ಪಾಯಿಂಟ್ ನಂಬರ್ 1, ವರ್ಧನ ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಪುಷ್ಯಭೂತಿ. ವರ್ಧನ ಸಾಮ್ರಾಜ್ಯ ಸ್ಥಾಪಕ ಪುಷ್ಯಭೂತಿ. ಪಾಯಿಂಟ್ ನಂಬರ್ 2, ವರ್ಧನ ಸಾಮ್ರಾಜ್ಯದ ರಾಜಧಾನಿಗಳು ಒಂದು ಥಾನೇಶ್ವರ, ಎರಡನೇದು ಕನೌಜ. ಓಕೆ, ಪಾಯಿಂಟ್ ನಂಬರ್ ಕಂಟಿನ್ಯೂ ಆಗಿದೆ. ಹರ್ಷವರ್ಧನ ಗೆಳೆಯರೆ, ಹರ್ಷವರ್ಧನ ಗುಪ್ತ ಸಾಮ್ರಾಜ್ಯ, ಸಾರಿ, ಕನೌಜಿನ ಅಂದ್ರೆ ವರ್ಧನ ಸಾಮ್ರಾಜ್ಯದ ಚಕ್ರವರ್ತಿ ಹರ್ಷವರ್ಧನ. ಹರ್ಷವರ್ಧನನ ಕಾಲ ಕ್ರಿಸ್ತಶಕ 606ರಿಂದ 647. ಪಾಯಿಂಟ್ ನಂಬರ್ 1, ಹರ್ಷವರ್ಧನ ಕ್ರಿಸ್ತಶಕ 606ರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಎರಡನೇದು, ಹರ್ಷವರ್ಧನನ ತಂದೆ ತಾಯಿ. ಹರ್ಷವರ್ಧನನ ತಂದೆ ಪ್ರಭಾಕರ ವರ್ಧನ ಮತ್ತು ತಾಯಿ ಯಶೋಮತಿ. ಪಾಯಿಂಟ್ ನಂಬರ್ 3, ಹರ್ಷವರ್ಧನನ ಅಣ್ಣ ಯಾರಪ್ಪ ಅಂದ್ರೆ ರಾಜವರ್ಧನ. 4, ಹರ್ಷವರ್ಧನನ ತಂಗಿ ರಾಜಶ್ರೀ. ರಾಜಶ್ರೀಯನ್ನ ಮೌಖರಿ ಮನೆತನದ ಗೃಹವರ್ಮನಿಗೆ ವಿವಾಹ ಮಾಡಿಕೊಡಲಾಗಿತ್ತು ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 5, ಹರ್ಷವರ್ಧನ ವರ್ಧನ ವಂಶದ ಪ್ರಸಿದ್ಧ ದೊರೆ, ಪ್ರಸಿದ್ಧ ಅರಸ ಗೆಳೆಯರೆ. ವರ್ಧನ ಸಾಮ್ರಾಜ್ಯ ಅಥವಾ ವರ್ಧನ ವಂಶದ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಅದು ಹರ್ಷವರ್ಧನ. ಪಾಯಿಂಟ್ ನಂಬರ್ 6, ಹರ್ಷವರ್ಧನನ ಮೊದಲ ರಾಜಧಾನಿ ಬಂದ್ಬಿಟ್ಟು ಥಾನೇಶ್ವರ. ಅದೇ ರೀತಿ ಹರ್ಷವರ್ಧನನ ಎರಡನೇ ರಾಜಧಾನಿ ಕನೌಜ ಆಗಿತ್ತು. ಪಾಯಿಂಟ್ ನಂಬರ್ 8, ಹರ್ಷವರ್ಧನನು ಉತ್ತರ ಪತೇಶ್ವರ, ಶಿಲಾದಿತ್ಯ ಎಂಬ ಬಿರುದುಗಳನ್ನು ಹೊಂದಿದ್ದ. ಪಾಯಿಂಟ್ ನಂಬರ್ 9, ಹರ್ಷವರ್ಧನನು ಸಂಸ್ಕೃತದಲ್ಲಿ ಬರೆದ ಪುಸ್ತಕಗಳು ಅಥವಾ ನಾಟಕಗಳು ನಾಗಾನಂದ, ರತ್ನಾವಳಿ, ಪ್ರಿಯದರ್ಶಿಕ. ಈ ಮೂರು ಪುಸ್ತಕಗಳು ಅಥವಾ ನಾಟಕಗಳನ್ನು ಸಂಸ್ಕೃತದಲ್ಲಿ ಹರ್ಷವರ್ಧನ ಬರೆದಿದ್ದ. ಪಾಯಿಂಟ್ ನಂಬರ್ 10, ಹರ್ಷವರ್ಧನನ ಆಸ್ಥಾನದ ಕವಿಗಳು ಯಾರಪ್ಪ ಅಂದರೆ ಬಾಣಭಟ್ಟ ಮತ್ತು ಮಯೂರ. ಪಾಯಿಂಟ್ ನಂಬರ್ 11, ಬಾಣಭಟ್ಟನ ಪುಸ್ತಕಗಳು ಯಾವ್ದ್ಯಾವ್ದು ಅಂದರೆ ಕಾದಂಬರಿ ಒಂದು, ಎರಡನೇದು ಹರ್ಷಚರಿತ. ಗೆಳೆಯರೆ, ಹರ್ಷಚರಿತವನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಬಾಣಭಟ್ಟನ Harshacharita, it's a very famous book. So Harshacharita ಯಾರು ಬರೆದಿದ್ದಾರೆ? ಬಾಣಭಟ್ಟ. ಪಾಯಿಂಟ್ ನಂಬರ್ 12, ಮಯೂರ ಬರೆದ ಪುಸ್ತಕ ಸೂರ್ಯ ಶತಕ.
ಪಾಯಿಂಟ್ ನಂಬರ್ 13, ಹರ್ಷವರ್ಧನನು ತನ್ನ ರಾಜಧಾನಿಯನ್ನು ಥಾನೇಶ್ವರದಿಂದ ಕನೌಜ್ಗೆ ವರ್ಗಾವಣೆಯನ್ನ ಮಾಡ್ತಾನೆ. ಆದ್ರಿಂದ ಕನೌಜ್ ಅಂದ್ರೆ ವರ್ಧನರ ಎರಡು ರಾಜಧಾನಿ, ಒಂದು ಥಾನೇಶ್ವರ, ಇನ್ನೊಂದು ಕನೌಜ. ಪಾಯಿಂಟ್ ನಂಬರ್ 14, ಹರ್ಷವರ್ಧನನ ಕಾಲದಲ್ಲಿ ಬಂಗಾಳದ ರಾಜ ಶಶಾಂಕ ಬಂಗಾಳವನ್ನು ನೋಡ್ತಾ ಇದ್ದ ಅಥವಾ ಸಾಮ್ರಾಜ್ಯವನ್ನು ನೋಡ್ಕೋತಾ ಇದ್ದ. ಪಾಯಿಂಟ್ ನಂಬರ್ 15, ಹರ್ಷವರ್ಧನನ ಸಾವಿನ ಸಂದರ್ಭದಲ್ಲಿ ಚೀನಾದ ಸಾಮ್ರಾಟ ಕಳುಹಿಸಿದ ಮೂರನೇ ನಿಯೋಗದ ಮುಖ್ಯಸ್ಥ ಹೋಯೆನ್ ಸ್ಯಾಂಗ್, ವ್ಯಾಂಗ್ ಹೋಯೆನ್ ಸೆ. ಗೆಳೆಯರೆ, ವ್ಯಾಂಗ್ ಹೋಯೆನ್ ಸೆ ಯಾರು ಕಳಿಸಿದ್ರು? ಚೀನಾದ ಸಾಮ್ರಾಟ ಹರ್ಷವರ್ಧನ ಸಾವಿನ ಸಂದರ್ಭದಲ್ಲಿ ಮೂರನೇ ನಿಯೋಗವಾಗಿ ಕಳಿಸ್ತಾನೆ ಮುಖ್ಯಸ್ಥನಾಗಿ. ಓಕೆ, ಪಾಯಿಂಟ್ ನಂಬರ್ 16, ಹರ್ಷವರ್ಧನನು 25 ಮೀಟರ್ ಎತ್ತರದ ಕಂಚಿನ ಬುದ್ಧ ಪ್ರತಿಮೆಯನ್ನ ನಳಂದಕ್ಕೆ ಕಾಣಿಕೆಯಾಗಿ ನೀಡ್ತಾನೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಗೆಳೆಯರೆ, ಹರ್ಷವರ್ಧನ ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ನರ್ಮದಾ ನದಿ ಕದನ. ನರ್ಮದಾ ನದಿ ಕದನ ನಡೆದಿದ್ದು ಕ್ರಿಸ್ತಶಕ 634ರಲ್ಲಿ ಗೆಳೆಯರೆ. ಪಾಯಿಂಟ್ ನಂಬರ್ 1, ನರ್ಮದಾ ನದಿ ಕದನ ಯಾರ್ಯಾರ ನಡುವೆ ನಡೆಯುತ್ತೆ? ಇಮ್ಮಡಿ ಪುಲಿಕೇಶಿ, ಪುಲಿಕೇಶಿಯ ರಾಜ ಇಮ್ಮಡಿ ಪುಲಿಕೇಶಿ ಮತ್ತು ಹರ್ಷವರ್ಧನ ನಡುವೆ ನಡೆಯುತ್ತೆ. ಎಲ್ಲಿ? ನರ್ಮದಾ ನದಿ ಕದನ ಇಮ್ಮಡಿ ಪುಲಿಕೇಶಿ ಮತ್ತು ಹರ್ಷವರ್ಧನ ಗೆಳೆಯರೆ. ಇಮ್ಮಡಿ ಪುಲಿಕೇಶಿ ಹರ್ಷವರ್ಧನನನ್ನ ಸೋಲಿಸ್ತಾನೆ. ಓಕೆ, ಪಾಯಿಂಟ್ ನಂಬರ್ 3, ನರ್ಮದಾ ನದಿ ಕದನ. ನರ್ಮದಾ ನದಿ ತಟದಲ್ಲಿ ನಡೆದಂಥ ನರ್ಮದಾ ನದಿ ಕದನ ನಡೆದ ನಂತರ ಇಮ್ಮಡಿ ಪುಲಿಕೇಶಿಗೆ ಹರ್ಷವರ್ಧನನು ಪರಮೇಶ್ವರ ಅನ್ನುವಂಥ ಬಿರುದನ್ನ ಕೊಡ್ತಾನೆ ಗೆಳೆಯರೆ. ಪರಮೇಶ್ವರ ಇದು ಯಾರ ಬಿರುದು? ಇಮ್ಮಡಿ ಪುಲಿಕೇಶಿಯ ಬಿರುದು. ಈ ಇಮ್ಮಡಿ ಪುಲಿಕೇಶಿಗೆ ಪರಮೇಶ್ವರ ಅನ್ನುವಂಥ ಬಿರುದನ್ನು ಕೊಟ್ಟಂಥವ್ರು ಯಾರು? ಹರ್ಷವರ್ಧನ. ವರ್ಧನ ಸಾಮ್ರಾಜ್ಯದ ಅಥವಾ ವರ್ಧನರ ರಾಜ ಹರ್ಷವರ್ಧನ ಪರಮೇಶ್ವರ ಅನ್ನುವಂಥ ಬಿರುದನ್ನು ಕೊಡ್ತಾನೆ. ಇಮ್ಮಡಿ ಪುಲಿಕೇಶಿ ನರ್ಮದಾ ನದಿ ಕದನದಲ್ಲಿ ಹರ್ಷವರ್ಧನನನ್ನ ಸೋಲಿಸ್ತಾನೆ. ಪಾಯಿಂಟ್ ನಂಬರ್ 4, ನರ್ಮದಾ ನದಿ ಕದನಕ್ಕೆ ಸಂಬಂಧಿಸಿದ ಶಾಸನ ಐಹೊಳೆ ಶಾಸನ ಗೆಳೆಯರೆ. ಐಹೊಳೆ ಶಾಸನದಲ್ಲಿ ನರ್ಮದಾ ನದಿ ಕದನದ ಬಗ್ಗೆ ಉಲ್ಲೇಖವಿದೆ. ಪಾಯಿಂಟ್ ನಂಬರ್ 5, ಐಹೊಳೆ ಶಾಸನದ ಕರ್ತೃ ಯಾರಪ್ಪ ಅಂದ್ರೆ ರವಿಕೀರ್ತಿ. ಪಾಯಿಂಟ್ ನಂಬರ್ 6, ಐಹೊಳೆ ಶಾಸನವು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಐಹೊಳೆ ಗ್ರಾಮದ ಮೇಗುತಿ ಎಂಬ ದೇವಾಲಯದಲ್ಲಿದೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಕನ್ನೌಜಿನ ಧಾರ್ಮಿಕ ಮಹಾಸಭೆಗೆ ನೋಡ್ತಾ ಇದ್ದೀವಿ. ಕನೌಜಿನ ಧಾರ್ಮಿಕ ಸಭೆ ಅಥವಾ ಕನೌಜಿನ ಧಾರ್ಮಿಕ ಮಹಾಸಭೆ ಕ್ರಿಸ್ತ ಶಕ 643ರಲ್ಲಿ ನಡೆಯುತ್ತೆ. ಹರ್ಷವರ್ಧನನು ಕನೌಜ್ನಲ್ಲಿ ಹೋಯೆನ್ಸಾಂಗ್ ನ ಭಾರತದ ಭೇಟಿ ಗೌರವಿಸುವುದಕ್ಕಾಗಿ ಒಂದು ಸಭೆಯನ್ನ ನಡೆಸ್ತಾನೆ. ಈ ಸಭೆಯ ಅಧ್ಯಕ್ಷತೆಯನ್ನ ಹೋಯೆನ್ಸಾಂಗ್ ವಹಿಸ್ತಾನೆ, ಚೀನಾ ಯಾತ್ರಿಕ.
ನೆಕ್ಸ್ಟ್, ಹರ್ಷವರ್ಧನನು 5 ವರ್ಷಕ್ಕೊಮ್ಮೆ ಬರುವ ಮಹಾಮೋಕ್ಷ ಪರಿಷತ್ ಎಂದು ಕರೆಯಲ್ಪಡುವ ಸಮ್ಮೇಳನವನ್ನ ಪ್ರಯಾಗದಲ್ಲಿ ಏರ್ಪಡಿಸ್ತಾನೆ. ಗೆಳೆಯರೆ, ಪ್ರೆಸೆಂಟ್ ಆಗಿ 2025ರಲ್ಲಿ ಮಹಾಪೂರ್ಣ ಕುಂಭಮೇಳ ಪ್ರಯಾಗರಾಜ್ನಲ್ಲಿ ನಡೀತಾ ಇದೆ, ಜನವರಿ 14ರಿಂದ ಫೆಬ್ರವರಿ 26 ಶಿವರಾತ್ರಿಯವರೆಗೆ. ಓಕೆ, ಯಾರ್ಯಾರು ಸ್ನಾನವನ್ನು ಮಾಡಿಲ್ಲ, ಪುಣ್ಯ ಸ್ನಾನವನ್ನು ಮಾಡ್ಕೊಳ್ಳಿ, ಜೀವನ ಪಾವನ ಆಗತ್ತೆ. ಓಕೆ, ಹರ್ಷವರ್ಧನನು 5 ವರ್ಷಕ್ಕೊಮ್ಮೆ ಬರುವ ಮಹಾಮೋಕ್ಷ ಪರಿಷತ್ ಅನ್ನುವಂತ ಕರೆಯಲ್ಪಡುವ ಧಾರ್ಮಿಕ ಸಮ್ಮೇಳನವನ್ನ ಪ್ರಯಾಗದಲ್ಲಿ ಏರ್ಪಡಿಸ್ತಾನೆ. ಇದೊಂದು ಬೌದ್ಧ ಮಹಾಸಭೆ ಅಂತ ಕರೀತಾರೆ, ಪ್ರಯಾಗ ಬೌದ್ಧ ಮಹಾಸಭೆ, ಕ್ರಿಸ್ತಶಕ 643. ಓಕೆ, 75 ದಿನಗಳ ಕಾಲ ಈ ಸಮ್ಮೇಳನ ನಡೆಯುತ್ತೆ ಗೆಳೆಯರೆ. ಎಷ್ಟು ದಿನ? 75 ದಿನಗಳ ಕಾಲ ಈ ಸಮ್ಮೇಳನ ನಡೆಯುತ್ತೆ. ಯಾವ ಸಮ್ಮೇಳನ? ಪ್ರಯಾಗ ಬೌದ್ಧ ಮಹಾಸಭೆ, ಕ್ರಿಸ್ತಶಕ 643. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಹರ್ಷವರ್ಧನನ ಕಾಲದ ಮಂತ್ರಿಮಂಡಲವನ್ನ ನೋಡ್ತಾ ಇದ್ದೀವಿ. ಮೊದಲನೇದು ಮಹಾಸಂಧಿ ವಿಗ್ರಹ. ಗೆಳೆಯರೆ, ಕುಂಭಮೇಳ ನಡೆಯೋದು 3 ವರ್ಷಕ್ಕೊಮ್ಮೆ, ಅರ್ಧ ಕುಂಭ ನಡೆಯೋದು 6 ವರ್ಷಕ್ಕೊಮ್ಮೆ, ಪೂರ್ಣ ಕುಂಭ ನಡೆಯೋದು 12 ವರ್ಷಕ್ಕೊಮ್ಮೆ, ಮಹಾಕುಂಭ ನಡೆಯೋದು 144 ವರ್ಷಕ್ಕೊಮ್ಮೆ. ನೆನಪಿರ್ಲಿ, ಇದನ್ನ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಓಕೆ, ಮೊದಲನೇದು ಮಹಾಸಂಧಿ ವಿಗ್ರಹ. ಯಾರಿವನು? ಅನುಸಂಧಾನಗಳನ್ನ ಮಾಡುವವ, ಸಂಧಾನ ಸಭೆಗಳನ್ನ ಮಾಡುವವನು ಮಹಾಸಂಧಿ ವಿಗ್ರಹ. ಎರಡನೇದು ಮಹಾಬಲಾಧಿಕೃತ. ಯಾರಿವನು? ಸೇನಾಧಿಪತಿ. ಮೂರನೇದು ಭೋಗಪತಿ. ಭೋಗಪತಿ ಯಾರು? ಕಂದಾಯ ಅಧಿಕಾರಿ ಗೆಳೆಯರೆ. ಕಂದಾಯ ಅಧಿಕಾರಿ ಅಂದ್ರೆ ವರ್ಧನರ ಕಾಲದ ಕಂದಾಯ ಅಧಿಕಾರಿಯನ್ನ ಭೋಗಪತಿ ಅಂತ ಕರೀತಾ ಇದ್ರು. ವರ್ಧನರ ಕಾಲದ ಮಹಾಸೇನಾಧಿಪತಿಯನ್ನ ಮಹಾಬಲಾಧಿಕೃತ ಅಂತ ಕರೀತಾ ಇದ್ರು. ಸಂಧಾನಗಳನ್ನ ಮಾಡಿಸುವವನಿಗೆ ಮಹಾಸಂಧಿ ವಿಗ್ರಹ ಅಂತ ಕರೀತಾ ಇದ್ರು ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.